ಹಾಯ್ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ. Belapu times ಚಾನೆಲ್ನ ಮತ್ತೊಂದು ವಿಡಿಯೋ. ಇವತ್ತಿನ ವಿಶೇಷತೆ ಏನೆಂದರೆ, ಇವತ್ತೊಂದು ವಿಶೇಷವಾದ ಅಷ್ಟೇ ಒಂದು ಬೇಸರದ ಒಂದು ಸಂಗತಿಯನ್ನು ನಿಮ್ಮ ಮುಂದೆ ಹೇಳಲಿದ್ದೇನೆ. ನೀವು ಈ ವಿಚಾರವಾಗಿ ವಿಡಿಯೋ ಕಂಪ್ಲೀಟ್ ನೋಡಿ ಆದಮೇಲೆ, ಯಾರು ಸ್ಕಿಪ್ ಮಾಡಬೇಡಿ, ನೋಡಿ ಆದಮೇಲೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮೊದಲಿಗೆ ಹೇಳುತ್ತಾ ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಉತ್ತರ ಪ್ರದೇಶದ ಗಾಜಿಯಾಬಾದ್ ಎಂಬ ಊರಲ್ಲಿ ಮೂವರು ಸಹೋದರಿ ಸಹೋದರಿಯರ ಆತ್ಮಹತ್ಯೆ ನಡೆಯಿತು. ಹದಿಮೂರು, ಹದಿನಾಲ್ಕು, ಹದಿನೇಳು ಸಣ್ಣ ಸಣ್ಣ ಪ್ರಾಯದ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡರು. ಬಹು ಮಹಡಿ ಕಟ್ಟಡದ ಮೇಲಿನಿಂದ ಕೆಳಗಡೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡರು. ಇದನ್ನು ಅದೇ ಸಮಯದಲ್ಲಿ ಆಚೆ ಕಡೆಯ ಒಂದು ಕಟ್ಟಡದಲ್ಲಿದ್ದ ಅರುಣ್ ಸಿಂಗ್ ಎಂಬಾತ, ರಾತ್ರಿ ಎರಡು ಗಂಟೆಯ ಹೊತ್ತಾಗಿರಬಹುದು ಹೆಚ್ಚಿನಂಶ, ಅರುಣ್ ಸಿಂಗ್ ಎಂಬ ಒಬ್ಬ ವ್ಯಕ್ತಿ ಹೊರಗಡೆ ಬಂದಾಗ, ಮಲಗಲು ತಯಾರಿ ಮಾಡಿ ಹೊರಗಡೆ ಬಾಲ್ಕನಿಯಲ್ಲಿ ಕೂತಿದ್ದಾಗ ಈ ಮೂವರು ಹೆಣ್ಣು ಮಕ್ಕಳು ಹೊರಗಡೆ ಬಂದು ನಿಂತು ನೋಡ ನೋಡುತ್ತಿದ್ದಂತೆ ಹಾರುವ ಒಂದು ದೃಶ್ಯ ಅವನ ಕಣ್ಣಿಗೆ ಕಾಣಿಸಿತು. ಅವನು ಒಂದು ಕ್ಷಣ ಬೊಬ್ಬೆ ಹಾಕಿದ್ರೂ ಕೂಡ ಅವನಿಗೆ ಏನು ಮಾಡುವಂಥ ಪರಿಸ್ಥಿತಿಯಲ್ಲಿ ಅವನಿರಲಿಲ್ಲ. ಅದೇ ಕ್ಷಣದಲ್ಲಿ ಅವರು ಕೆಳಗೆ ಬಿದ್ದು ಮೂವರು ಕೂಡ ಪ್ರಾಣ ಬಿಟ್ಟರು. ಅಂದರೆ ಬಹಳ ಒಂದು ವಿಷಾದನೀಯ ಸಂಗತಿ. ಯಾಕೆಂದರೆ ಆ ಮನೆಯಲ್ಲಿ ಅಪ್ಪ ಅಮ್ಮ ಅವರಿಗೆ ಮೂವರು ಹೆಣ್ಣು ಮಕ್ಕಳು ಮಾತ್ರವಷ್ಟೇ ಇದ್ದರು, ಸಣ್ಣ ಸಣ್ಣ ಪ್ರಾಯದ ಹೆಣ್ಣು ಮಕ್ಕಳು, ಇನ್ನೇನು ವಿವಾಹ ಪ್ರಾಯದ ಹೊಸ್ತಿಲಲ್ಲಿದ್ದರು. ಇದೊಂದು ಉತ್ತರ ಪ್ರದೇಶವಿಡೀ ಒಂಥರ ಒಂಥರ ಸಸ್ಪೆನ್ಸ್, ಏನೋ ಒಂದು ನಿಗೂಢವಾಗಿ ಈ ಆತ್ಮಹತ್ಯೆ ಕೇಸ್ ಒಂದು ನಿಗೂಢವಾಗಿ ಎಲ್ಲರಿಗೂ ಕಾಣತೊಡಗಿತು. ಬಹುತೇಕ ದಿನಪತ್ರಿಕೆ ಆಗಲಿ ಅಥವಾ News ನೋಡುವವರು ಈ ಘಟನೆಯ ಬಗ್ಗೆ ಅರಿವಿರಬಹುದು. ಪೊಲೀಸರು ತನಿಖೆ ಮಾಡುತ್ತಾ ಕಾರಣ ಹುಡುಕುತ್ತಾ ಹೋದಾಗ ಅಲ್ಲಿ ಒಂದು ವಿಚಿತ್ರ ಸಂಗತಿ ಅವರಿಗೆ ದೊರಕತೊಡಗಿತು. ಏನೆಂದರೆ, ಅಲ್ಲಿ ಅವರು ಒಂದು Korean game, Korean lover game ಅಂತ ಒಂದು ಗೇಮ್, ಅದರ ಒಂದು ವ್ಯಸನ ಅಥವಾ ಚಟಕ್ಕೆ ಬಲಿಯಾಗಿದ್ದರು. ಅಂದರೆ ಆ ಗೇಮ್ ಆಡ್ತಾನೆ ಇದ್ದರು. ಆ ಗೇಮಲ್ಲಿರುವ ಪಾತ್ರಗಳನ್ನು ತಾವೇ ಎಂದು ಭಾವಿಸಿದ್ರು. ಈ ಮಧ್ಯೆ ಅವರ ತಂದೆ ಬಂದು ಅದನ್ನು ನೀವು ಜಾಸ್ತಿ ಗೇಮ್ ಆಡಬೇಡಿ ತಡೆದ್ರು, ಸ್ವಲ್ಪ ಹೊಡೆದ್ರು ಅಂತ ಅನಿಸುತ್ತೆ. ಇದರ ಇದರಿಂದ ಮೂವರು ಸಹೋದರಿಯರು ಕೂಡ, ಅವರು ಮೂವರು ಅಕ್ಕ ತಂಗಿಯರು ಕೂಡ ಒಂಥರ ಖಿನ್ನತೆಗೆ ಒಳಗಾಗಿದ್ದರು. ಯಾಕೆಂದರೆ ಅವರು ಮೂವರು ಕೂಡ ಒಟ್ಟಿಗೆ ಮಲಗ್ತಿದ್ರು, ಸ್ನಾನ ಕೂಡ ಒಟ್ಟಿಗೆ ಮಾಡ್ತಿದ್ರು. ಒಬ್ಬರನ್ನೊಬ್ಬರು ಬಿಟ್ಟು ಯಾವುದೇ ಕಾರಣಕ್ಕೂ ಅವರು ಇರ್ತಾ ಇರಲಿಲ್ಲ. ಅವರದ್ದೊಂದು ಸ್ಕೂಲ್ಗೆ ಕಲಿಸ್ ಕಲಿಸಿದಾಗಲೂ ಹಾಗೆ ಅಲ್ಲಿ ಏನೋ ಒಂದು ತಕರಾರು ತೆಗೆದು ಮನೆಗೆ ಬಂದು ಎಲ್ಲರೂ ಕೂಡ ಸ್ಕೂಲ್ ಬಿಟ್ಟಿದ್ರು ಸಣ್ಣ ಪ್ರಾಯದಲ್ಲಿಯೇ. ಮೂವರ ಕೈಯಲ್ಲೂ ಮೊಬೈಲ್ ಇತ್ತು. ಇದೊಂದು ದೊಡ್ಡದೊಂದು ಸಮಸ್ಯೆಯಾಗಿತ್ತು. ಯಾಕೆಂದರೆ ತಂದೆ ತಾಯಿಯರು ಆ ಬಗ್ಗೆ ಗಮನ ಹರಿಸದ ಕಾರಣ ಮೊಬೈಲ್ ಅವರ ಕೈಯಲ್ಲಿತ್ತು.
ಅದೇ ರೀತಿ ಕೊರಿಯನ್ ಗೇಮ್ಗೆ ಅಡಿಕ್ಟ್ ಆಗಿದ್ದರು. ಬಹುತೇಕ ಅಡಿಕ್ಟ್ ಆಗಿ ಆಗಿ ಅದರಲ್ಲಿರುವ ಪಾತ್ರಗಳನ್ನು ತಾವೇ ಅಂತ ಭಾವಿಸಿದ್ರು ಅವರು. ಅದೇ ರೀತಿ ಡ್ರೆಸ್ ಕೂಡ ಮಾಡ್ತಾ ಇದ್ರಂತೆ. ಅದೇ ರೀತಿ ಬಿಹೇವ್ ಅಂದರೆ ಅವರಿಗೆ ಒಂಥರ ಈ ಕೊರಿಯನ್ ಸಂಸ್ಕೃತಿ ಅಂದರೆ ಒಂಥರ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇತ್ತು. ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಒಂಥರ ಅಲರ್ಜಿ ಥರ ಅನಿಸ್ತಾ ಇತ್ತು. ಅಂದರೆ ಅವರದ್ದೊಂದು ಮನಸ್ಸಲ್ಲಿ ಈ ರೀತಿ ಭಾವನೆ ಇತ್ತಂತೆ. ಯಾವ ರೀತಿ ಅಂದರೆ, ಕೊರಿಯನ್ ಮದುವೆ ಆಗದಿದ್ದರೆ ನಾವು ಮದುವೆ ಆಗುವುದಾದರೆ ನಾವು ಕೊರಿಯನ್ ಹುಡುಗರನ್ನೇ ಮದುವೆ ಆಗುವುದು, ಆ ರೀತಿಯೆಲ್ಲ ಬಹಳಷ್ಟು ತುಂಬ ಆಲೋಚನೆಗಳು ಅವರ ತಲೆಯಲ್ಲಿತ್ತು. ಅಂತಹ ಒಂದು ಮೈಂಡ್ ಸೆಟ್ ಅಲ್ಲಿ ಅವರದ್ದೊಂದು ಹಾಗೆ ಆಗಿತ್ತು. ಅಂದರೆ ಆ ಥರ ಗೇಮ್ಗೆ ಅಡಿಕ್ಟ್ ಆಗಿದ್ರು, ಗೇಮ್ ಆಡಿ ಆಡಿ ಆಡಿ. ಇಲ್ಲಿರುವ ವಿಚಾರ ಏನಂದರೆ, ಅವರು ಆತ್ಮಹತ್ಯೆ ಮಾಡಿದ್ರು, ಒಂದು ತಂದೆ ಬೈದರು, ತಂದೆ ಹೊಡೆದ್ರು, ಅಥವಾ ಅವರು ತಡೆದ್ರು, ಮನೆಯವರು ಅಪ್ಪ ಅಮ್ಮ ಇಬ್ಬರು ಬಂದು ಹೇಳಿದ್ರಂತೆ, ನೀವು ಇನ್ನು ಹೀಗೆ ಆಡ್ತಾ ಇದ್ರೆ ಸ್ಕೂಲಿಗೂ ಹೋಗುವುದಿಲ್ಲ, ಕಾಲೇಜಿಗೂ ಹೋಗುವುದಿಲ್ಲ, ಯಾವುದೇ ಕಾರಣಕ್ಕೂ ಹೀಗೆ ಮೊಬೈಲ್ ಇಟ್ಕೊಂಡಿದ್ರೆ ನಿಮಗೆ ಮದುವೆ ಮಾಡಿ ಬಿಡ್ತೇನಂತ. ಇದು ಅವರಿಗೆ ಬಹಳಷ್ಟು ಒಂಥರ ಟೆನ್ಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಭಾರತದ ಒಂದು ಸಂಸ್ಕೃತಿಯೇ ಅವರಿಗೆ ಬೇಡವಾಗಿತ್ತು, ಬಹುತೇಕ ಭಾರತದ ಹುಡುಗರೇ ಅವರಿಗೆ ಬೇಡವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿದ್ದರು ಅವರು. ಅಂದರೆ ಅವರದ್ದೊಂದು ತಲೆನೇ ಆ ರೀತಿಯಾಗಿತ್ತು. ಆಟ ಆಡಿ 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 ಅದರಲ್ಲಿಯೇ ಮಗ್ನರಾಗಿ ಹೋಗಿದ್ರು. ಬಹುತೇಕ ಆ ಕಾರಣದಿಂದ ಅದೆಲ್ಲವನ್ನು ಅವರೊಂದು ಈ ಮನಗಂಡು ಕೊನೆಗೆ ಏನಾಯ್ತಂದರೆ, ಅವರೊಂದು ತೀರ್ಮಾನಕ್ಕೆ ಒಮ್ಮತದಿಂದ ಬಂದದ್ದು ಒಂದೇ, ನಾವು ಈ ಲೋಕದಲ್ಲಿಯೇ ಇರುವುದು ಬೇಡ ಅಂತ. ಅಂತಹ ಒಂದು ತೀರ್ಮಾನಕ್ಕೆ ಬಂದರು. ಇದೊಂಥರ ಮೂರ್ಖತನದ ನಿರ್ಧಾರವಾದರೂ ಕೂಡ ಅವರ ಮೈಂಡಲ್ಲಿ ಆ ಕ್ಷಣದಲ್ಲಿ ಏನಿತ್ತು, ಹೇಗಾಯಿತು, ಇದೆಲ್ಲ ಹೀಗೆ ಆಗ್ತದೆ ಅಂತ ನಾವು ಅವಲೋಕಿಸಬೇಕಾದ ವಿಷಯ. ಯಾಕೆಂದರೆ ಪ್ರತಿಯೊಂದು ಈಗ ಯುವಜನತೆ ದಾರಿ ತಪ್ತಾ ಇದೆ, ಪ್ರತಿಯೊಂದು ಮನೆಯಲ್ಲೂ ಯುವಜನತೆಯ ಕೈಯಲ್ಲಿ ಮೊಬೈಲ್ ಇದೆ. ಈ ಕಾರಣದಿಂದ ಅವರು ದಾರಿ ತಪ್ಪುವ ಸಾಧ್ಯತೆಯೇ ಹೆಚ್ಚು ಬಹುತೇಕ. ಈ ಕಾರಣದಿಂದ ಒಂದು ಸ್ವಲ್ಪ ಇದರ ಬಗ್ಗೆ ನಾವು ಮಾತಾಡೋಣ. ಯಾಕೆಂದರೆ ಸ್ವಲ್ಪ ಅರಿಯುವುದು ನಮಗೆ ಅನಿವಾರ್ಯ ಇದರ ಬಗ್ಗೆ. ಯಾಕೆಂದರೆ ಆ ಮೂವರು ಹುಡುಗಿಯರು ಡೆತ್ ನೋಟ್ ಅಂದರೆ ಸಾಯುವ ಮೊದಲು ಒಂದು ಲೆಟ್ರ್ ಕೂಡ ಬರೆದಿದ್ರು. ಮೂರು ಪೇಜ್ ಆರು ಪೇಜ್ ಏನಿತ್ತು ಅದರಲ್ಲಿ ಸಂಪೂರ್ಣವಾಗಿ ಅವರದ್ದು ಎಲ್ಲ ರೀತಿ ಅಂದರೆ ಕೊನೆಗೆ ಸಾರಿ ಪಾಪ ಅಂತ, ಅಂದರೆ ತಂದೆ ಹತ್ರ ಕ್ಷಮೆಯನ್ನು ಕೂಡ ಕೇಳಿ ಕೊನೆಗೆ ಆಗಿತ್ತು. ಅವರು ಡೆತ್ ನೋಟಲ್ಲಿ ಬರೆದ ಹಾಗೆ, ನಮ್ಮ ಯಾವುದೇ ಆಕಾಂಕ್ಷೆ ಆಗಲಿ ಆಸೆ ಆಗಲಿ ಇದಕ್ಕೆ ಯಾವುದೇ ರೀತಿಯ ಸ್ಪಂದನೆ ದೊರಕ್ತಾ ಇಲ್ಲ, ನಮಗೆ ಆಟ ಆಡಲು ಅಡ್ಡಿ ಆಗ್ತಾ ಇದೆ, ನಾವು ಸ್ವತಂತ್ರವಾಗಿರಲು ಸಾಧ್ಯವಾಗ್ತಾ ಇಲ್ಲ, ಏನೋ ಒಂಥರ ಒತ್ತಡದಿಂದ ಬರೆದ ಹಾಗೆ, ಅಂದರೆ ಅವರ ಮೈಂಡೇ ಹಾಗಿತ್ತು. ಕೊನೆ ಕ್ಷಣದಲ್ಲಿ ಆ ರೀತಿ ಬರೆದು ಅವರು ಮಹಡಿಯಿಂದ ಅಂದರೆ ಮೇಲಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡ್ರು. ಇದೊಂದು ವಿಷಾದನೀಯ ಸಂಗತಿ. ಅಂದರೆ ನಮ್ಮ ಈ ದೇಶದಲ್ಲಿ ಈ ರೀತಿ ಆಗ್ತಾ ಇದೆ ಅಂದರೆ ಅದೊಂದು ಬಹುದೊಡ್ಡ ಒಂದು ವಿಷಾದನೀಯ ಸಂಗತಿಯೇ, ಬೇರೆ ಏನಿಲ್ಲ. ಅಂದರೆ ಇದರ ಮೂಲ ಉದ್ದೇಶ ಏನಂದರೆ, ಬಹುತೇಕ ನಾವೆಲ್ಲರೂ ಹೇಳ್ತಾ ಇರ್ತೇವೆ ಚೈನೀಸ್ ಗೇಮ್ಗಳು, ಚೈನೀಸ್ ಗೇಮ್, ಚೈನೀಸ್ ಚೈನೀಸ್ ಅಂತ. ಈಗ ಭಾರತದಲ್ಲಿ ಬಹುತೇಕ ಯುವಜನರಾಗಿರಬಹುದು, ಮಕ್ಕಳಾಗಿರುವುದು ಇಷ್ಟ ಮಕ್ಕಳಾಗಿರಬಹುದು ಇಷ್ಟಪಡುವುದು ಕೊರಿಯನ್ ಗೇಮನ್ನಾಗಿದೆ. ಇದನ್ನು ಯಾವುದೇ ಸರ್ಕಾರ ಕೂಡ ಬ್ಯಾನ್ ಮಾಡ್ತಾ ಇಲ್ಲ. ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿಯ ಒಂಥರ ಹಾನಿಕಾರಕ ಅಂಶಗಳು ಕಾಣದಿದ್ದರೂ ಕೂಡ ಒಂಥರ ಅದ ಅದಕ್ಕೆ ಎಡಿಕ್ಟ್ ಆದರೆ ಈ ದೇಶದ ಸಂಸ್ಕೃತಿಯನ್ನೇ ಮರೆತು ಹೋಗುವಂತಹ ಪರಿಸ್ಥಿತಿಗೆ ಯುವ ಜನತೆ ತಲುಪುತ್ತದೆ. ಯಾಕೆಂದರೆ ಒಂಥರ ಕೊರಿಯನ್ ಸ್ಟೈಲ್, ಅವರಿಗೆ ಕೊರಿಯನ್ ಹುಡುಗಿಯರಾದರೆ ನಮಗೆ ಕೊರಿಯನ್ ಹುಡುಗರೇ ಬೇಕು, ಹುಡುಗರಾದರೆ ನಮಗೆ ಕೊರಿಯನ್ ಹುಡುಗಿಯರೇ ಮದುವೆ ಆಗುವುದಾದರೆ ನಾನು ಜೀವನ ನಡೆಸುವುದಾದರೆ ಅವರ ಜೊತೆನೇ, ಅದೇ ರೀತಿ ಕೊರಿಯನ್ ಸ್ಟೈಲ್, ಅದೇ ರೀತಿ ಎಲ್ಲ ರೀತಿ ಕೊರಿಯನ್ ಯಾವ ರೀತಿ ಸಂಸ್ಕೃತಿ ಇದೆ ಅದನ್ನೆಲ್ಲ ಅನುಕರಣೆ ಮಾಡ್ತಾರೆ. ಕೊನೆಗೆ ಕೊರಿಯನ್ ಸಂಗೀತಗಳನ್ನು ಕೇಳಲು ಆರಂಭಿಸುತ್ತಾರೆ. ನೆಟ್ಫ್ಲಿಕ್ಸ್ ಆಗಿರಬಹುದು ಅಥವಾ ಬೇರೆ ಎಲ್ಲ ಈ ನಮ್ಮ ಓ ಟಿ ಟಿಗಳಿದೆ, ಅದರಲ್ಲಿ ಕೊರಿಯನ್ ಡ್ರಾಮಾಗಳೆಲ್ಲ ಬರ್ತಾ ಇರ್ತದೆ. ಅದನ್ನು ಕೂಡ ಬಹುತೇಕ ಹೆಚ್ಚಾಗಿ ಭಾರತದಲ್ಲಿ ಯುವಜನರು ನೋಡ್ತಾ ಇದ್ದಾರೆ. ಭಾರತ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲಿ ಈ ಕೊರಿಯನ್ ಒಂದು ಸಂಸ್ಕೃತಿ ಇದೆಯಲ್ಲ, ಅದಕ್ಕೆ ಮಾರು ಹೋಗದವರು ಬಹಳ ಕಡಿಮೆ ಅಂತೆ. ಒಂದು ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಜನ ಕೊರಿಯನ್ ಸಂಸ್ಕೃತಿಯ ಹಿಂದೆಯೇ ಬಿದ್ದಿದ್ದಾರೆ. ಅಂಥದ್ದೇನಿದೆ ಅಂದರೆ ಅದರಲ್ಲಿ ಏನಿಲ್ಲ, ಆದರೂ ಕೂಡ ಒಂಥರ ಕೊರಿಯನ್ ಅಂದರೆ ಒಂದು ಕ್ರೇಜ್ ಆಗಿ ಹೋಗಿದೆ. ಈಗ ಸೌತ್ ಕೊರಿಯಾ, ನಾರ್ತ್ ಕೊರಿಯಾ ಅಲ್ಲ, ನಾರ್ತ್ ಕೊರಿಯಾ ಬೇರೆಯೇ ಇದೆ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತನಾಡೋಣ ನಾವು. ಇದು ಸೌತ್ ಕೊರಿಯಾದಲ್ಲಿ ಎಲ್ಲ ರೀತಿಯ ಬೇಕು ಬೇಡಗಳೆಲ್ಲ ಅಲ್ಲಿವೆ. ಒಂಥರ ಫುಲ್ಲು ಇಡೀ ವರ್ಲ್ಡಿಗೆ ಒಂಥರ ಈ ಜಗತ್ತಿಗೆ ಒಂದು ಕೆಟ್ಟದ್ದನ್ನು ಪರಿಚಯಿಸುವಂಥದ್ದು ಅಲ್ಲಿದೆ. ಅಂದರೆ ಯಾವುದೇ ರೀತಿಯ ಈ ಮಿಸೈಲ್, ವೆಪನ್ಸ್, ಡ್ರೋನ್ ಅಂಥದ್ರಿಂದಲ್ಲ, ಕೇವಲ ಇಂತಹ ಸಾಮಾಜಿಕ ಜಾಲತಾಣಗಳಲ್ಲಾಗಿದೆ ಕೊರಿಯನ್ ಮುಂದಿರುವುದು, ಕೊರಿಯಾ ಮುಂದಿರುವುದು. ಅದೇ ರೀತಿ ಗೇಮ್ಸ್ಗಳು, ಮಕ್ಕಳನ್ನು ಗೇಮ್ಸ್ ಚಟಕ್ಕೆ ಬೀಳಿಸುವುದೇ ಈ ಕೊರಿಯನ್ ಗೇಮ್ಗಳು. ಅದರಲ್ಲಿ ಬೇರೆ ಬೇರೆ ರೀತಿಯ ಗೇಮ್ಸ್ಗಳಿವೆ. ನೀವು ಗೂಗಲಲ್ಲಿ ಒಮ್ಮೆ ಇದು ಮಾಡಿದರೆ ಗೊತ್ತಾಗ್ತದೆ. ಗೂಗಲಲ್ಲಿ ಒಮ್ಮೆ ಸರ್ಚ್ ಮಾಡಿ ಕೊರಿಯನ್ ಗೇಮ್ ಅಂತ, ಯಾವ ರೀತಿಯೆಲ್ಲ ಗೇಮ್ಗಳಿವೆ, ಯಾವ ರೀತಿ ಹಾನಿಕಾರಕ ಅಥವಾ ಯಾವ ರೀತಿ ಇದೆ ಅಂತ ಗೊತ್ತಾಗ್ತದೆ. ಒಂಥರ ನಮಗೆ ಕಾಣುವಾಗ ಸಿಂಪಲಾಗಿ ಕಾಣ್ತದೆ, ಶೂಟಿಂಗ್ ಆಗಿರಬಹುದು ಅಥವಾ ಇದು ಕೊರಿಯನ್ ಲವರ್ಸ್ ಅಂತ ಗೇಮ್ ಬಹಳಷ್ಟು ಒಂಥರ ಜನರ ಮೈಂಡನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಕೆಪಾಸಿಟಿಯನ್ನು ಅದು ಹೊಂದಿದೆ. ಕ್ರಮೇಣ ಜನರ ಮೈಂಡ್ ಅದೇ ಗೇಮೇ ಕವರ್ ಮಾಡಿರ್ತದೆ. ಅಂದರೆ ಆ ಗೇಮಲ್ಲಿ ಬರುವ ಪಾತ್ರವನ್ನು ನಾವೇ ಅಂತ ಭಾವಿಸುವಷ್ಟರ ಮಟ್ಟಿಗೆ ಜನರು ಹೋಗ್ತಾರೆ ಅಂದರೆ ಅದರ ಪ್ರಭಾವವನ್ನು ನೀವೇ ವೀಕ್ಷಿಸಿ ನೋಡಿ, ಅದರ ಪ್ರಭಾವವನ್ನು ನೀವೇ ಅಂದಾಜಿಸಿ, ಆಗ ಗೊತ್ತಾಗ್ತದೆ ಯಾವ ರೀತಿ ಅಂತ. ಒಂಥರ ಈ ಗೇಮ್ಗಳೆಲ್ಲ ಯುವ ಜನತೆಯ ಕೈಗೆ ಮೊಬೈಲ್ ಕೊಡೋದು, ಈಗ ಮೊಬೈಲ್ ಕೊಡದೆ ಸಾಧ್ಯವೇ ಇಲ್ಲ ಅಂತಹ ಪರಿಸ್ಥಿತಿಯಾಗಿದೆ. ಬಹುತೇಕ ಎರಡು ಸಾವಿರದ ಇಪ್ಪತ್ತರ ನಂತರ ಆಗಿದೆ. ಬಹು ನಮ್ಮ ಹೈಸ್ಕೂಲ್ ಮಕ್ಕಳಿಂದ ಹಿಡಿದು ಕಾಲೇಜಿನ ಹುಡುಗರ ತನಕ ಮೊಬೈಲ್ ಕೈಗೆ ಬಂದದ್ದು. ಅಲ್ಲಿ ತನಕ ಯಾವುದೇ ರೀತಿಯ ಮೊಬೈಲ್ ಚಟ ಬಹುತೇಕ ಯುವ ಜನತೆಗೆ ಇರಲಿಲ್ಲ.
ಆದರೆ ಕಾಲಕ್ರಮೇಣ ಕೊರೋನಾ ಎಂಬ ಮಹಾಮಾರಿ ವಕ್ಕರಿಸಿದ ಬಳಿಕ ಆಗಿದೆ, ಬಹುತೇಕ ತೊಂಬತ್ತ ಒಂಬತ್ತು ಶೇಕಡ ಜನರು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಲು ಪ್ರಾರಂಭಿಸಿದ್ದು, ಸ್ಮಾರ್ಟ್ಫೋನ್ಗಳು ಎಲ್ಲರ ಕೈಗೆ ಬಂದದ್ದು, ಅದರ ಮಧ್ಯೆ ಗೇಮ್ಗಳು. ಈ ಮಧ್ಯೆ ಪಬ್ಜಿ ಒಂದು ಗೇಮ್ ಗೇಮ್ ಬ್ಯಾನ್ ಆಯಿತು, ಅದು ಚೈನೀಸ್ ಅಂತ ಹೇಳಿ. ನಿಜವಾಗಿ ಅದರಲ್ಲಿ ಎಲ್ಲರೂ ಕೂಡ ಪಾರ್ಟ್ನರ್ ಇದ್ದಾರೆ, ಕೊರಿಯಾ ಕೂಡ ಇದೆ, ಅದು ಬಹುತೇಕ ಎಲ್ರಿಗೂ ಗೊತ್ತಿರಲಿಕ್ಕಿಲ್ಲ. ಅದೇ ರೀತಿ ಬೇರೆ ಬೇರೆ ಗೇಮ್ಗಳಿವೆ, ಫ್ರೀ ಫೈರ್ ಆಗಿರಬಹುದು ಯುವ ಜನತೆಯನ್ನು. ಅದೇ ರೀತಿ ಇಂತಹ ರೊಮ್ಯಾಂಟಿಕ್ ಗೇಮ್ಗಳು ಬಹಳಷ್ಟಿದೆ, ಅದಕ್ಕೆ ತುಂಬ ಜನ ತುಂಬ ಜನರು ಅದರ ಹಿಂದೆ ಹೋಗ್ತಾ ಇದ್ದಾರೆ. ಇದೇ ರೀತಿ ಈ ಕೊರಿಯನ್ ಗೇಮ್ಸ್ನಿಂದ ಹಲವಾರು ಜೀವಗಳಿಗೆ ಈ ಕೊರಿಯಾದಲ್ಲಿಯೇ ಬಹುತೇಕ ಜನರು ಸುಸೈಡ್ ಮಾಡಿಕೊಳ್ಳೋದು ಇಂತಹ ವಿಚಾರಗಳಲ್ಲಾಗಿದೆ. ಅಂದರೆ ಒಂಥರ ಮನ ನಮ್ಮ ಮನಸ್ಸಿನ ಒಂದು ಸೂಕ್ಷ್ಮತೆಯನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಗೇಮ್ಗೆ ಶಕ್ತಿ ಇದೆ ಅಂದರೆ ನೀವೇ ಆಲೋಚಿಸಿ ಯಾವ ರೀತಿ ಇದೆ ಅಂತ. ಒಂಥರ ಈ ರೀತಿ ಸುಸೈಡ್ ಇಂಡಿಯಾದಲ್ಲಿ ಇದು ಮೊದಲಲ್ಲ ಇಂತಹ ಗೇಮ್ ವಿಚಾರದಲ್ಲಿ ಸುಸೈಡ್ ಮಾಡಿಕೊಂಡಿದ್ದು. ಆದರೆ ಇದೊಂಥರ ಮೂವರು ಕೂಡ ಒಂದೇ ಮನೆಯ ಮೂವರು ಸಹೋದರಿಯರು ಒಟ್ಟೊಟ್ಟಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂದರೆ ಒಂಥರ ಎಲ್ಲಿಗೆ ಬಂತು ನಮ್ಮ ದೇಶ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಒಂಥರ ಇಂಟರ್ನೆಟ್ ಕೈಯಲ್ಲಿ ಇಟ್ಕೊಂಡು ಈಗ ಎಷ್ಟೋ ಜನ ಹೇಳ್ತಾರೆ ಅಲ್ಲಿ ರಾಜಕೀಯ ಆ ರೀತಿ ಈ ಗಲಾಟೆ, ನಮ್ಮ ದೇಶದ ಸಂಸ್ಕೃತಿ ಉಳಿಸಬೇಕು, ಅಳಿಸಲು ಬಿಡಬಾರ್ದು, ಹಾಗೆ ಹೀಗೆ ಅಂತ. ಇದೆಲ್ಲ ಕೇವಲ ಭಾಷಣಕ್ಕೆ ಮಾತ್ರವಷ್ಟೇ ಸೀಮಿ ಸೀಮಿತವಾಗಿದೆ. ಅದೇ ರೀತಿ ಕಾರ್ಯರೂಪಕ್ಕೆ ಬರುವುದಾದರೆ ಬಹುತೇಕ ಇಂಟರ್ನೆಟ್ ಎಲ್ಲಿ ತನಕ ಇರುತ್ತದೆ ಅಲ್ಲ, ನಾನೀಗ ಮಾತನಾಡೋದು ಕೂಡ ಇಂಟರ್ನೆಟ್ ಕಾರಣದಿಂದರೆ, ಆದರೆ ಒಳ್ಳೆಯದಕ್ಕೆ ಉಪಯೋಗಿಸುವುದಕ್ಕೂ ಕೆಟ್ಟದ್ದಕ್ಕೆ ಉಪಯೋಗಿಸುವುದಕ್ಕೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸವಿದೆ. ಇದೀಗ ಆದದ್ದು ಕೂಡ ಅದೇ. ಯಾವುದೇ ಒಂದು ಎಲೆಕ್ಟ್ರಿಕ್ ಸಾಧನವಾಗಲಿ ಅಥವಾ ಯಾವುದೇ ಸ್ಮಾರ್ಟ್ಫೋನು ಎಲ್ಲವೂ ಕೂಡ ಜನರ ಒಳ್ಳೆಯದಕ್ಕೆ ಅಂತ ಬಿಡುಗಡೆ ಆಗ್ತದೆ. ಆ ಬಳಿಕ ಅದು ಬೇರೆ ರೂಪದಲ್ಲಿ ಕೆಟ್ಟದಕ್ಕೆ ಯೂಸ್ ಆಗ್ತದೆ. ಇದು ಬಹುತೇಕ ಜಗತ್ತಿನಾದ್ಯಂತ ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಅದೇ ರೀತಿಯಾಗಿದೆ ಈಗ ಆಗ್ತಾ ಇರುವುದು. ನಿಜವಾಗಿಯೂ ನೀವೇ ಈ ಬಗ್ಗೆ ಹೇಳಿ, ಕೊರಿಯನ್ ಗೇಮ್ಗಳು, ಕೊರಿಯನ್ ಗೇಮ್ ಬಿಡಿ, ಮತ್ತು ಸಣ್ಣ ಸಣ್ಣ ನಾವು ಬಹುತೇಕ ನಮ್ಮ ಯೌವನದ ಅಂದರೆ ಹದಿನೆಂಟು ಹತ್ತೊಂಬತ್ತು ವರ್ಷ ಪ್ರಾಯದಲ್ಲಿ ನಾವೊಂದು ಸಣ್ಣ ಸ್ಮಾರ್ಟ್ಫೋನ್ ಇಟ್ಕೊಂಡು, ಸ್ಮಾರ್ಟ್ಫೋನ್ ಅಲ್ಲ, ಒಂದು ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಅದರಲ್ಲಿ ಒಂದು ಗೇಮ್ ಆಡ್ತಾ ಇದ್ದೆವು, ಸ್ನೇಕಿದ್ದು. ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಕಿದ್ದು ಗೇಮ್. ಅದೇ ನಮಗೆ ಒಂದು ಬಹಳಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇತ್ತು. ಅದು ಕೂಡ ಬಹಳಷ್ಟು ನಮ್ಮ ಸಮಯವನ್ನು ಕೊಲ್ಲುತ್ತಿತ್ತು ಆ ಗೇಮು. ಅಲ್ಲಿ ಗೇಮ್ ಪಾಯಿಂಟ್ ಪಾಯಿಂಟನ್ನು ತಿನ್ನುವುದಲ್ಲದೆ ಸ್ನೇಕ್ ನಮ್ಮ ಸಮಯವನ್ನು ಕೂಡ ಅಲ್ಲಿ ತಿಂತಾ ಇತ್ತು, ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈಗ ಹಾಗೆ ಅಲ್ಲ, ಶೂಟ್ ಮಾಡುವುದು ಅದೇ ಆಟ, ಅದರಲ್ಲಿ ಎಷ್ಟೋ ಸಮಯವನ್ನು ಯುವಜನತೆ ಕಳೀತಾ ಇದ್ದಾರೆ. ಬಹುತೇಕ ಒಂಥರ ಒಳ್ಳೆಯದಕ್ಕೆ ಈ ದೇಶದ ಯಾವುದೋ ಒಂದು ಆರ್ಥಿಕತೆಯ ಸಬಲೀಕರಣ ಆಗಿರಬಹುದು ಅಥವಾ ಈ ದೇಶದ ಉದ್ಧಾರಕ್ಕೆ ಶ್ರಮಿಸುವಂತಹ ಒಂದು ಸಮಯವನ್ನು ನಾವು ಈ ರೀತಿ ಆಟ ಗೇಮ್ ಆಡಿಕೊಂಡು ಮತ್ತು ಮೊಬೈಲಲ್ಲಿ ಚಾಟ್ ಮಾಡಿಕೊಂಡು ಪ್ರತಿ ಒಂದು ಕ್ಷಣಗಳನ್ನು ನಾವು ವ್ಯರ್ಥ ಮಾಡ್ತಾ ಇದ್ದೇವೆ. ಇದೇ ಒಂದು ವಿಷಾದನೀಯ ಸಂಗತಿ. ಇದೇ ರೀತಿ ಈ ಕೊರಿಯನ್ ಗೇಮ್ಗಳ ಹಾವಳಿ ಬಹಳಷ್ಟು ಮುಂದಕ್ಕೂ ಕೂಡ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಸ್ನೇಹಿತರೆ, ಈ ವಿಡಿಯೋ ನೀವು ಮುಂದಕ್ಕೆ ಒಂದು ಎರಡು ಮೂರು ವರ್ಷ ಬಿಟ್ಟು ನೋಡಿದರೂ ಕೂಡ ನಾನು ಹೇಳಿದ ಮಾತಿಲ್ವ, ಖಂಡಿತವಾಗಿಯೂ ಆ ಕಾಲಕ್ಕೂ ಕೂಡ ಈ ಕೊರಿಯನ್ ಗೇಮ್ಗಳು ಬ್ಯಾನ್ ಆಗದಿದ್ದರೆ ಖಂಡಿತವಾಗಿಯೂ ಆಗ ಸೂಕ್ತ ಎನಿಸುತ್ತದೆ. ಎಷ್ಟೋ ಜೀವಗಳು ಹೋಗುವ ಸಾಧ್ಯತೆ ಕೂಡ ಇದೆ. ಅಪ್ಪ ಅಮ್ಮನ ಮಾತನ್ನೇ ಕೇಳಲ್ಲ, ಮನೆಯವರ ಮಾತನ್ನು ಕೇಳಲ್ಲ, ಗುರುಗಳ ಮಾತನ್ನು ಕೇಳಲ್ಲ, ಶಾಲೆಗೆ ಹೋಗುವುದಿಲ್ಲ, ಹೋದರೂ ಕೂಡ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಒಂದು ಕಡೆ ಯುವ ಜನತೆ ಪ್ರೀತಿ ಪ್ರೇಮ ಅದರ ಹಿಂದೆ ಹೋಗ್ತಾ ಇದ್ರೆ, ಮತ್ತೊಂದು ಕಡೆ ಯುವ ಜನತೆ ಈ ಗಾಂಜಾ ಮತ್ತು ಅಫೀಮು ಇಂಥದ ಅಮಲು ಪದಾರ್ಥಗಳ ಹಿಂದೆ ಹೋಗ್ತಾ ಇದ್ರೆ, ಮತ್ತೊಂದು ಕಡೆ ಯುವ ಜನತೆ ಈ ರೀತಿ ಹಾಳಾಗ್ತಾ ಇದೆ. ಎಲ್ಲ ರೀತಿಯಲ್ಲೂ ಯುವ ಜನತೆಯನ್ನು ಈ ಎಳೆದು ಕೊಂದು ತಿನ್ನುವಂತಹ ಪರಿಸ್ಥಿತಿ ಎಲ್ಲ ಸೋಷಿಯಲ್ ಮೀಡಿಯಾಗಳು. ಇಂತಹ ಪರಿಸ್ಥಿತಿಯಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾದದ್ದು ನಮ್ಮ ಕರ್ತವ್ಯವೇ. ಅದು ಮೊದಲನೇದಾಗಿ ಹೆತ್ತವರಾಗಿರ್ಬೋದು, ಪೋಷಕರು ಈ ಬಗ್ಗೆ ಗಮನ ಹರಿಸಿ, ಆ ಬಳಿಕ ಆಗಿದೆ ನಮ್ಮ ಸರ್ಕಾರ ಹಾಗೂ ಇತರ ಎಲ್ಲ ಒಂಥರ ಯಾವುದೆಲ್ಲ ಜನರಿಗೆ ಹಾನಿಕಾರಕ ಉಂಟು. ಇದು ಕೇವಲ ಮದ್ಯಪಾನ ಧೂಮಪಾನ ಮಾತ್ರ ಅಲ್ಲ, ಕೆಲವೊಂದು ಇಂತಹ ಘಟನೆಗಳು ಕೂಡ ಜನರಿಗೆ ಹಾನಿಕಾರಕವೇ. ಇದರ ಬಗ್ಗೆ ಯಾರು ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ಯಾಕೆಂದರೆ ಇದರ ಹಿಂದೆ ದೊಡ್ಡ ಲಾಬಿ ಇದೆ, ಅದಕ್ಕೆ ಸರ್ಕಾರ ಕೂಡ ಬಹಳಷ್ಟು ಸ್ವಲ್ಪ ಸಪೋರ್ಟ್ ಕೂಡ ಇರ್ತದೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾ ಅಲ್ಲ, ಈ ಕಾರಣದಿಂದ ಇದನ್ನೆಲ್ಲ ಒಂದು ಪ್ಲ್ಯಾಟ್ಫಾರ್ಮ್ಗೆ, ಒಂದು ಕೆಟ್ಟದ್ದು ಬೇರೆ ಒಳ್ಳೆಯದು ಬೇರೆ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿ ಅದರಲ್ಲಿ ಕೆಟ್ಟದರದ್ದು ಒಂದು ಬೇರೆ ಈ ಗೇಮ್ಗಳೆಲ್ಲ ಅದಕ್ಕೆ ಹಾಕಿಟ್ರೆ, ಮತ್ತು ಒಳ್ಳೆಯದನ್ನು ಬೇರೆ ಡಿವೈಡ್ ಮಾಡಿಟ್ರೆ ಒಂದು ಸಂಪೂರ್ಣವಾಗಿ ಬ್ಯಾನ್ ಮಾಡಲಿಕ್ಕೆ ಸಾಧ್ಯವಿದೆ. ಆದರೂ ಕೂಡ ಬ್ಯಾನ್ ಮಾಡುವುದು ಒಂದು ಕನಸಿನ ಮಾತಂತ ಹೇಳಬಹುದು. ಈ ಬಗ್ಗೆ ನಮ್ಮ ಬಗ್ಗೆ ನಾವೇ ಒಂಥರ ಜಾಗೃತೆ ವಹಿಸುವುದು ಅತ್ಯಂತ ಸೂಕ್ತ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಎಲ್ರಿಗೂ thank you, bye bye.